ಕೊಡ್ತೀನಿ ನೋಡಿ ಕೊಡಿ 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 ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನು ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಮ್ಮದು ಅಣ್ಣ ಮನೆ ಏನಂದರು ಈ ಮನೆ ಇದೆ ಅಣ್ಣ ನೀನು ಈಗ ವಾಸ ಎಲ್ಲಿದ್ಯಪ್ಪ ಈಗ ನಾನು ವಾಸ ವಾಸಕಿಷ್ಟೇ ಟ್ರಾಂಕ್ಬಿಟ್ಟು ಅಣ್ಣ ಇಲ್ಲಿ ಬೊಮ್ಮ ಬೊಮ್ಮೆ ಅಂತ ಹೇಳಿ ಹೊಸ್ಕೋಟೆ ಹತ್ರ ಬರ್ತದ ಅಣ್ಣ ಹಾಂ ಹೌದಾ ಇಲ್ಲಿ ನಿಮ್ಮ ಸದಾರ್ ಶಿವ ನಾಗರಿಕವರೆಗೆ ಎಷ್ಟೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ ಒಂದು ಮೂರು ಗಂಟೆ ಹತ್ತೂ ಹಾಗೆ ಆಗತ್ತೆ ಅಣ್ಣ

ಪೆನ್ ಡ್ರೈವ್ ಹೋಗಿಲ್ಲ ಒಂದ್ ಹೇಳಿಕ ಒಂದ್ ಎರಡ್ ಸತಿನ್ ಕೇಳಿ ನಾನ್ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲು ಒಂದು ಶೀಲ್ಡ್ ಕವರ್ಗ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅದನ್ನ ಸೈನ್ ಮಾಡಿ ಕಾರ್ತಿಕ್ ನಾನು

ஒன்லட்ச ஒண்ணா இப்போ உட்காட்டில் ஒன்னு நிமிஷ கேள்வி தலை படி அவரின் பலியாக்கவர் தீவிர அமௌண்ட் ಕಾರ್ ಟು ನಿಮಗೆ ಒಂದೇ ಟಚ್ ಮಾಡಕ್ಕೆ ಹೋಗಬೇಡ ಸೋ ಆ ವಿಚಾರದ ಹಾಗೆ ಅವನು ಎಲ್ಲ ಅವನು ಡ್ರೈವರ್ ಒಂದು ಆಫಿಡೇಟ್ 사인 ಮಾಡೋಕೆ ಎಲ್ಲ ಏನೋ ಅವನು ಏನೋ ಹೊರಗಡೆ ಕಳ್ಚೋ ಆಯ್ತು ಹೊರಗಡೆ ಕಳ್ಚೋ ಸರಿ ಸರಿ ನಾನು ಅಂಗಫಿ ರಿಮೈಂಡ್ ಮಾಡ್ತೀನಿ ಅಣ್ಣ ನಾಳೆ ನಾಳೆ ಅಣ್ಣ ಪರ್ಫೆಕ್ಟ್ ಆಗಿ ಕ್ಲಿಯರ್ ಮಾಡಬೇಕು ಅಂದ್ ಮಾನಿ ಆಯ್ತಾ ಆಯ್ತಾ ಅಣ್ಣ ಆಯ್ತಾ ಅಣ್ಣ ಏನು ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ